ನವರಾತ್ರಿ ನಮ್ಮ ದೇಶಾದ್ಯಂತ ನಡೆಯುವ ಹಬ್ಬವಾಗಿದೆ. ಕರ್ನಾಟಕದಲ್ಲಿ ನವರಾತ್ರಿಯನ್ನು ದಸರಾವೆಂದೂ ಕರೆಯುತ್ತಾರೆ. ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆ ಎನ್ನುತ್ತಾರೆ. ನವರಾತ್ರಿ ಎಂದರೆ ಒಂಬತ್ತು ದೇವಿಯರನ್ನು ಆರಾಧಿಸುವ ದಿನಗಳಾಗಿವೆ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ದುರ್ಗಾದೇವಿಯು ಒಂಬತ್ತು ಅವತಾರಗಳನ್ನು ತಾಳುತ್ತಾಳೆ. ದುರ್ಗಾದೇವಿಯನ್ನು ಆದಿಶಕ್ತಿ ಹಾಗೂ ಅತ್ಯಂತ ಶಕ್ತಿಶಾಲಿ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯ ಮೊದಲ ದಿನ ಪರ್ವತರಾಜನ ಮಗಳು ಹಾಗೂ ಈಶ್ವರನ ಪತ್ನಿಯಾದ ಶೈಲಪುತ್ರಿಯನ್ನು ಪೂಜಿಸಲಾಗುತ್ತದೆ. ಶೈಲಪುತ್ರಿಯು ಎತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿದ್ದರಿಂದ ಇವಳನ್ನು ವೃಷಾರೂಢ ಎಂದೂ ಕರೆಯುತ್ತಾರೆ. ದೇವಿಯು ತನ್ನ ಬಲಗೈಯಲ್ಲಿ ತ್ರಿಶೂಲ ಹಾಗೂ ಎಡಗೈಯಲ್ಲಿ ತಾವರೆಯನ್ನು ಹಿಡಿದಿರುವಳು. ಪರ್ವತರಾಜನು ಅಳಿಯ ಶಿವನನ್ನು ಅಪಮಾನ ಮಾಡಿದ್ದಕ್ಕಾಗಿ ಸತೀದೇವಿಯು ತನ್ನ ತಂದೆ ಯಜ್ಞ ಮಾಡುತ್ತಿದ್ದ ವೇಳೆ ಅಗ್ನಿಕುಂಡಕ್ಕೆ ಜಿಗಿದು ಪ್ರಾಣಾರ್ಪಣೆಗೈದಳಂತೆ. ಶಿವನನ್ನು ಮರಳಿ ಪಡೆಯಲು ಅವಳು ಪುನರ್ಜನ್ಮ ಪಡೆಯುತ್ತಾಳೆ. ಆದರೆ ಸತಿಯು ಸಾವಿನ ಬಳಿಕ ಶಿವನು ದೀರ್ಘವಾದ ಧ್ಯಾನದಲ್ಲಿ ಮುಳುಗಿ ಹೋಗುತ್ತಾನೆ. ದೇವಿ ಶೈಲಪುತ್ರಿಯು ಹದಿನಾರು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ನಂತರ ಶಿವನನ್ನು ಪಡೆದಳು ಎಂದು ಹೇಳಲಾಗುತ್ತದೆ. ನವರಾತ್ರಿಯ ಎರಡನೇ ದಿನ ದೇವಿ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತದೆ. ಬಲಗೈಯಲ್ಲಿ ಜಪಮಾಲೆ ಹಾಗೂ ಎಡಗೈಯಲ್ಲಿ ಕಮಂಡಲ ಹಿಡಿದಿರುವ ದೇವಿಯು ಹಿಮಾಲಯನ ಪುತ್ರಿ ಪಾರ್ವತಿಯಾಗಿ ಜನಿಸಿ ನಾರದರ ಉಪದೇಶದಂತೆ ಶಿವನನ್ನು ಪತಿಯಾಗಿ ಪಡೆಯಲು ಕಠಿಣ ತಪಸ್ಸು ಮಾಡುತ್ತಾಳೆ. ಬಹಳ ಕಠಿಣ ತಪಸ್ಸು ಮಾಡಿದ ಕಾರಣದಿಂದಾಗಿ ದೇವಿಗೆ ತಪಶ್ಚಾರಿಣಿ, ಬ್ರಹ್ಮಚಾರಿಣಿ ಎಂಬ ಹೆಸರು ಬರುತ್ತದೆ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟ ದೇವಿಯನ್ನು ಪೂಜಿಸುತ್ತಾರೆ. ಹೆಣ್ಣು ಹುಲಿಯನ್ನು ವಾಹನವನ್ನಾಗಿ ಮಾಡಿಕೊಂಡ ಚಂದ್ರಘಂಟ ದೇವಿಯ ಹುಬ್ಬಿನ ಮಧ್ಯೆ ಬಿದಿಗೆ ಚಂದ್ರನು ಗಂಟೆಯ ಆಕಾರದಲ್ಲಿರುತ್ತಾನೆ. ಆದ್ದರಿಂದ ಚಂದ್ರಘಂಟ ದೇವಿ ಎಂಬ ಹೆಸರು ಬಂತು. ಈಕೆಯು ತನ್ನ ಕೈಗಳಲ್ಲಿ ತ್ರಿಶೂಲ, ಗದೆ, ಕತ್ತಿ ಮತ್ತು ಕಮಂಡಲವನ್ನು ಹೊಂದಿದ್ದಾಳೆ. ಐದನೇ ಕೈಯಾದ ಎಡಗೈಯಲ್ಲಿ ವರಮುದ್ರೆ ಇದೆ. ಜೊತೆಗೆ ಈಕೆಯ ಕೈಗಳಲ್ಲಿ ಕಮಲ, ಬಾಣ, ಬಿಲ್ಲು ಮತ್ತು ಜಪಮಾಲೆಯೂ ಇರುತ್ತದೆ. ಐದನೇ ಬಲಗೈಯಲ್ಲಿ ಅಭಯ ಮುದ್ರೆ ಇದೆ. ಚಂದ್ರಘಂಟ ದೇವಿಯನ್ನು ದುರ್ಗಾಮಾತೆಯ ರೌದ್ರ ಸ್ವರೂಪವೆಂಬುದಾಗಿಯೂ ಕರೆಯುತ್ತಾರೆ. ಪಾರ್ವತಿ ದೇವಿಯು ಕಠಿಣವಾದ ತಪಸ್ಸನ್ನು ಮಾಡಿ ಶಿವನನ್ನು ಮದುವೆಯಾಗುವ ಸಂದರ್ಭದಲ್ಲಿ ಅತಿ ಭಯಂಕರನಾಗಿ ಕಾಣುತ್ತಿದ್ದ ಶಿವನ ರೂಪವನ್ನು ಕಂಡು ಪಾರ್ವತಿ ದೇವಿಯ ತಾಯಿ ಮೂರ್ಛೆ ಹೋಗುತ್ತಾಳೆ. ಆಗ ಪಾರ್ವತಿ ದೇವಿಯು ಚಂದ್ರಘಂಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರನ ರೂಪವನ್ನು ತಾಳಬೇಕಾಗಿ ವಿನಂತಿಸುತ್ತಾಳೆ. ನಂತರ ಶಿವನು ಸುಂದರ ವರನ ರೂಪವನ್ನು ತಾಳಿದ ಬಳಿಕ ಶಿವಪಾರ್ವತಿಯರ ವಿವಾಹವಾಗುತ್ತದೆ. ನಾಲ್ಕನೇ ದಿನದಂದು ಪೂಜಿಸುವ ಕೂಷ್ಮಾಂಡಿನಿ ದೇವಿಯು ಹೆಣ್ಣು ಸಿಂಹದ ಮೇಲೆ ಕುಳಿತು ಎಂಟು ಕೈಗಳನ್ನು ಹೊಂದಿರುವುದರಿಂದ ಅಷ್ಟಭುಜ ದೇವಿ ಎಂದು ಕರೆಯುತ್ತಾರೆ. ಬಲಗೈಯಲ್ಲಿ ಕಮಂಡಲ, ಧನಸ್ಸು, ಬಾಣ ಮತ್ತು ಕಮಲ ಹೊಂದಿದ್ದು, ಎಡಕೈಗಳಲ್ಲಿ ಅಮೃತ, ಕಲಶ, ಜಪಮಾಲೆ, ಗದೆ ಮತ್ತು ಚಕ್ರಗಳನ್ನು ಹಿಡಿದಿರುವಳು. ಕೂಷ್ಮಾಂಡಿನಿಯನ್ನು ಈ ಭೂಮಿಯ ಸೃಷ್ಟಿಕರ್ತೆ ಎಂದೂ ಹೇಳಲಾಗುತ್ತದೆ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಎಲ್ಲೆಡೆ ಅಂಧಕಾರವೇ ಪಸರಿಸಿತ್ತು. ಆಗ ದೇವಿಯು ತನ್ನ ಶಕ್ತಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸುತ್ತಾಳಂತೆ. ಆದ್ದರಿಂದ ಇವಳನ್ನು ಆದಿ ಸ್ವರೂಪಿಣಿ ಎನ್ನುತ್ತಾರೆ. ದುರ್ಗೆಯ ಐದನೇ ಅವತಾರವಾಗಿರುವ ಸ್ಕಂದ ಮಾತೆಯನ್ನು ನವರಾತ್ರಿಯ ಐದನೇ ದಿನ ಪೂಜಿಸುತ್ತಾರೆ. ಈಕೆ ಉಗ್ರವಾದ ಸಿಂಹವಾಹಿನಿ. ಬಾಲಸುಬ್ರಹ್ಮಣ್ಯನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿರುತ್ತಾಳೆ. ಸ್ಕಂದ ಎಂದರೆ ಕಾರ್ತಿಕೇಯ ಅಥವಾ ಮುರುಗನ್. ಕಾರ್ತಿಕೇಯನ ತಾಯಿಯೇ ಸ್ಕಂದಮಾತೆ. ನವರಾತ್ರಿಯ ಆರನೇ ದಿನ ಪೂಜಿಸುವ ದೇವಿ ಕಾತ್ಯಾಯಿನಿ. ಸಿಂಹವಾಹಿನಿಯಾಗಿರುವ ದೇವಿ ಚತುರ್ಭುಜವನ್ನು ಹೊಂದಿದ್ದಾಳೆ. ಎಡಗೈಯಲ್ಲಿ ಕಮಲ ಮತ್ತು ಖಡ್ಗ, ಬಲಗೈಯಲ್ಲಿ ಅಭಯ ಮುದ್ರೆ ಮತ್ತು ವರಮುದ್ರೆ ಹೊಂದಿದ್ದಾಳೆ. ಕಾತ್ಯಾಯನ್ ಎಂಬ ಋಷಿಯು ಪಾರ್ವತಿ ದೇವಿಯಂತಹ ಮಗಳನ್ನು ಪಡೆಯಬೇಕೆಂದು ಆಶಿಸಿ ಭಕ್ತಿಯಿಂದ ತಪಸ್ಸನ್ನು ಮಾಡಿ ಕಾತ್ಯಾಯಿನಿ ಎಂಬ ಮಗಳನ್ನು ಪಡೆಯುತ್ತಾನೆ. ಅವಳು ದೊಡ್ಡವಳಾದ ಮೇಲೆ ತನ್ನ ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದು ದುಷ್ಟ ಅಸುರರ ನಾಶ ಮಾಡಲು ಜಗತ್ತನ್ನು ಸುತ್ತಲು ಪ್ರಾರಂಭಿಸುತ್ತಾಳೆ. ಆದ್ದರಿಂದ ಈಕೆಯನ್ನು ದುಷ್ಟರ ಸಂಹಾರಕ್ಕಾಗಿ ಅವತರಿಸಿದ ದೇವಿ ಎನ್ನುವರು. ನವರಾತ್ರಿಯ ಏಳನೇ ದಿನ ಪೂಜಿಸಲ್ಪಡುವ ಕಾಳರಾತ್ರಿ ದೇವಿಯು ಕತ್ತೆಯನ್ನು ವಾಹನವನ್ನಾಗಿ ಮಾಡಿಕೊಂಡು ಬಹಳ ಕಪ್ಪಾಗಿ ಕಂಡು ತುಂಬ ರೌದ್ರಾವತಾರ ತಾಳುತ್ತಾಳೆ. ಬಲಗೈಯಲ್ಲಿ ಅಭಯಮುದ್ರೆ ಮತ್ತು ವರಮುದ್ರೆ, ಎಡಗೈಯಲ್ಲಿ ಖಡ್ಗ ಮತ್ತು ಕಬ್ಬಿಣದ ಅಸ್ತ್ರವನ್ನು ಹೊಂದಿದ್ದಾಳೆ. ಈಕೆ ಪಾರ್ವತಿ ದೇವಿಯ ಅತ್ಯಂತ ಭೀಕರ ಸ್ವರೂಪ. ಈಕೆ ತನ್ನ ಬಂಗಾರದ ಮೈಬಣ್ಣವನ್ನು ಮರೆಸಿಕೊಂಡು ರಾಕ್ಷಸರ ವಿರುದ್ಧ ಹೋರಾಡುತ್ತಾಳೆ. ಎಲ್ಲ ರೀತಿಯ ದುಷ್ಟ ಶಕ್ತಿ, ನಕಾರಾತ್ಮಕ ಶಕ್ತಿ ಮತ್ತು ಭೀತಿಯನ್ನು ದೂರ ಮಾಡುತ್ತಾಳೆಂಬ ನಂಬಿಕೆ ಭಕ್ತರಲ್ಲಿದೆ. ನವರಾತ್ರಿಯ ಎಂಟನೇ ದಿನದಂದು ಮಹಾಗೌರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಮಹಾಗೌರಿಯು ತನ್ನ ಬಲಗೈಯಲ್ಲಿ ತ್ರಿಶೂಲ ಮತ್ತು ಅಭಯ ಮುದ್ರೆ, ಎಡಗೈಯಲ್ಲಿ ಡಮರು ಮತ್ತು ವರದ ಮುದ್ರೆಗಳನ್ನು ಹೊಂದಿರುವಳು. ಗೂಳಿ ಮೇಲೆ ಪ್ರಯಾಣಿಸುವ ಗೌರಿಯನ್ನು ಪರ್ವತನ ಮಗಳೆಂದು ಹೇಳುತ್ತಾರೆ. ದುರ್ಗೆಯು ಭೂಮಿಯ ಮೇಲೆ ಹುಟ್ಟಿ ಮರಳಿ ದೇವಲೋಕಕ್ಕೆ ಹೋಗಿ ಶಿವನನ್ನು ಮದುವೆಯಾಗಲು ಬಯಸುತ್ತಾಳೆ. ನಾರದರ ಸಲಹೆಯಂತೆ ತಪಸ್ಸು ಮಾಡುತ್ತಿರುವ ಸಂದರ್ಭದಲ್ಲಿ ಆಕೆಯ ದೇಹದಲ್ಲಿ ಧೂಳು, ಕೊಳೆ ತುಂಬಿಕೊಂಡು ಬಿಸಿಲಿನಿಂದಾಗಿ ಆಕೆಯ ದೇಹ ಸಂಪೂರ್ಣ ಕಪ್ಪಾಗುತ್ತದೆ. ಸಾವಿರಾರು ವರ್ಷಗಳ ತಪಸ್ಸಿನಿಂದಾಗಿ ಶಿವನು ಆಕೆಯಿಂದ ಪ್ರಭಾವಿತನಾಗಿ ಆಕೆಯ ದೇಹವನ್ನು ಹೊಳೆಯುವಂತೆ ಮಾಡಲು ಗಂಗೆಯನ್ನು ಹರಿಸುತ್ತಾನೆ. ಇದರಿಂದಾಗಿ ಗೌರಿಯು ಕಾಂತಿಯುತವಾಗಿ ಶ್ವೇತವರ್ಣದಲ್ಲಿ ಧ್ಯಾನಾಸಕ್ತಳಾಗಿ ಕಾಣುತ್ತಾಳೆ. ನವರಾತ್ರಿಯ ಒಂಬತ್ತನೇ ದಿನ ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿಯನ್ನು ಪೂಜಿಸುತ್ತಾರೆ. ಕಮಲದ ಹೂವಿನ ಮೇಲೆ ಕುಳಿತ ದೇವಿಯು ಬಲಗೈಯಲ್ಲಿ ಗದೆ ಮತ್ತು ಚಕ್ರವನ್ನು, ಎಡಗೈಯಲ್ಲಿ ಕಮಲ ಮತ್ತು ಶಂಖವನ್ನು ಹೊಂದಿರುವಳು. ಸಿದ್ಧಿದಾತ್ರಿ ದೇವಿಯು ತ್ರಿಮೂರ್ತಿಗಳಾಗಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವ ಹಾಗೂ ಪರಿಪೂರ್ಣತೆ ನೀಡುತ್ತಾಳೆ. ಇವಳು ಎಲ್ಲ ರೀತಿಯ ವೈಭವ, ಶಕ್ತಿ ಹಾಗೂ ಮಹಿಮೆಯ ಮೂಲವಾಗಿದ್ದಾಳೆ ಎನ್ನಲಾಗಿದೆ.
ಪುರಾಣಗಳ ಪ್ರಕಾರ ತಮ್ಮ ದುಷ್ಟತನದಿಂದ ಲೋಕಕಂಟಕರಾಗಿ ವಧಿಸಲ್ಪಟ್ಟವರಲ್ಲಿ ಮಹಿಷನೂ ಒಬ್ಬನು. ಈತ ದೇವಲೋಕಕ್ಕೆ ಬಂದು ದಾಳಿ ಮಾಡಿ ದೇವತೆಗಳನ್ನು ಹೊರಗೆ ಅಟ್ಟಿದನಂತೆ. ಆಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೊರೆ ಹೊಕ್ಕರಂತೆ. ತಮ್ಮನ್ನು ಕಾಪಾಡುವಂತೆ ಬೇಡಿಕೊಂಡರಂತೆ. ಆಗ ತ್ರಿಮೂರ್ತಿಗಳು ತಮ್ಮ ದೇಹದ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ದುರ್ಗೆಯನ್ನು ಸೃಷ್ಟಿಸಿದರಂತೆ. ಎಲ್ಲ ದೇವರ ಶಕ್ತಿಯ ಸಂಗಮದಿಂದ ಅವತಾರವೆತ್ತಿದ ದುರ್ಗಾದೇವಿಯು ಹತ್ತು ಕೈಗಳನ್ನು ಹೊಂದಿ ಈಶ್ವರ ಕೊಟ್ಟ ತ್ರಿಶೂಲ, ವಿಷ್ಣು ಕೊಟ್ಟ ಚಕ್ರ, ವರುಣದೇವ ಕೊಟ್ಟ ಪಾಶ, ಇಂದ್ರ ಕೊಟ್ಟ ವಜ್ರಾಯುಧ, ಪರ್ವತನಿಂದ ಸಿಂಹವಾಹನವನ್ನು ಪಡೆದು ಮಹಾನ್ ಶಕ್ತಿಶಾಲಿಯಾದ ಮಹಿಷಾಸುರನನ್ನು ಸಂಹಾರ ಮಾಡಿದಳಂತೆ. ಮಹಿಷ ಕಾಲವಾದ ನಂತರ ದೇವತೆಗಳೆಲ್ಲ ನೆಮ್ಮದಿಯ ಉಸಿರು ಬಿಟ್ಟರು. ಆದರೆ ಕ್ರಮೇಣ ಮಹಿಷ್ಮತಿ ರಾಜ್ಯವನ್ನು ಶುಂಭ ನಿಶುಂಭರೆಂಬ ರಕ್ಕಸರು ಆಳತೊಡಗಿದರು. ಅವರು ತಪಸ್ಸಿನಿಂದ ವರವನ್ನು ಪಡೆದು ಬಲಿಷ್ಠರಾಗಿದ್ದು ಮೂರು ಲೋಕಗಳನ್ನು ತಮ್ಮ ಕೈವಶ ಮಾಡಿಕೊಂಡಿದ್ದರು. ಇವರ ಜೊತೆಗೆ ಚಂಡಮುಂಡರೆಂಬ ಅಣ್ಣತಮ್ಮಂದಿರೂ ಸೇರಿಕೊಂಡಿದ್ದು ಸತತ ಉಪಟಳವನ್ನು ಕೊಡುತ್ತಿದ್ದರು. ಈ ಉಪಟಳವನ್ನು ನಿವಾರಿಸಲು ದೇವತೆಗಳು ತ್ರಿಮೂರ್ತಿಗಳಲ್ಲಿ ಮೊರೆಯಿಟ್ಟರು. ತ್ರಿಮೂರ್ತಿಗಳು ಭಕ್ತಿಯಿಂದ ದೇವಿಯನ್ನು ಸ್ಮರಿಸಿದಾಗ ತೇಜಸ್ಸಿನಿಂದ ಕಂಗೊಳಿಸುವ ದೇವಿ ಮತ್ತೆ ಮೈದಳೆದಳು. ದುಷ್ಟರನ್ನು ಸದೆಬಡಿಯುವುದಾಗಿ ತನ್ನ ನಂಬಿದವರಿಗೆ ಅಭಯವನ್ನಿತ್ತಳು. ಕದಂಬವನದಲ್ಲಿ ಕೌಶಿಕೆಯಾಗಿ ಕಾಣಿಸಿಕೊಂಡು ವಿಹರಿಸಿದಳು. ಚಂಡಮುಂಡರು ಈ ದೇವಿಯ ಚೆಲುವಿಗೆ ಮನಸೋತು ತಮ್ಮ ಒಡೆಯರಾದ ಶುಂಭ ನಿಶುಂಭರಿಗೆ ಅವಳನ್ನು ನಿಮ್ಮ ವಶ ಮಾಡಿಕೊಳ್ಳಬೇಕೆಂದು ಹೇಳುತ್ತಾರೆ. ಅದಕ್ಕಾಗಿ ಶುಂಭ ನಿಶುಂಭರವರು ಸುಗ್ರೀವನೆಂಬ ಅಸುರನನ್ನು ದೇವಿಯ ಬಳಿ ಕಳಿಸುತ್ತಾನೆ. ಆಗ ದೇವಿಯು ತನ್ನೊಂದಿಗೆ ಯುದ್ಧದಲ್ಲಿ ಗೆದ್ದವರನ್ನು ಮಾತ್ರವೇ ವಿವಾಹವಾಗುವುದಾಗಿ ಹೇಳುತ್ತಾಳೆ. ಶುಂಭ ತನ್ನ ರಕ್ಕಸರಿಗೆ ಆಕೆಯನ್ನು ಹಿಡಿದು ತರಲು ಕಳುಹಿಸುತ್ತಾನೆ. ಹೀಗೆ ಯುದ್ಧಕ್ಕೆ ಹೋದವರಲ್ಲಿ ಚಂಡಮುಂಡರ ಸಂಹಾರಕ್ಕೆ ದೇವಿಯು ಘೋರ ರೂಪ ಧರಿಸಿ ಕಾಳಿಯಾಗಿ ಅವರಿಬ್ಬರನ್ನು ವಧಿಸಿ ಚಾಮುಂಡಿ ಎನಿಸಿಕೊಂಡಳು. ಶಂಭು ನಿಶಂಭುರವರಿಗೆ ಕೌಶಿಕೆಯ ಮನವೊಲಿಸಲು ಸಾಧ್ಯವಾಗದೆ ಹೋದಾಗ ಆಕೆಯನ್ನು ಹಿಡಿದು ತರಲು ಧೂಮ್ರಲೋಚನನೊಂದಿಗೆ ಅರವತ್ತು ಸಾವಿರ ಅಸುರ ಪಡೆಯನ್ನು ಕಳಿಸುತ್ತಾರೆ. ಕೌಶಿಕೆಗೆ ಧೂಮ್ರಲೋಚನನು ನೀನು ಬಾರದಿದ್ದರೆ ನಿನ್ನ ನೀಳ ಕೂದಲನ್ನು ಹಿಡಿದು ಎಳೆದು ಕರೆದೊಯ್ಯುವುದಾಗಿ ಬೆದರಿಕೆಯೊಡ್ಡುತ್ತಾನೆ. ಅಂಬಿಕೆ ಹೆದರಿದಂತೆ ತೋರಿಸಿಕೊಳ್ಳುತ್ತಾಳೆ. ಇದರಿಂದ ಉತ್ತೇಜಿತನಾದ ಧೂಮ್ರಲೋಚನ ಆಕೆಯನ್ನು ಹಿಡಿಯಲು ಪರ್ವತವನ್ನು ಏರತೊಡಗುತ್ತಾನೆ. ಆತ ಏರಿ ಮೇಲೆ ಬರುತ್ತಿದ್ದಂತೆ ದೇವಿಯು ಕೇವಲ ಒಂದು ಹುಂಕಾರದಿಂದ ರಕ್ಕಸನನ್ನು ಬೂದಿ ಮಾಡಿ ಬಿಡುತ್ತಾಳೆ. ಆಕೆ ಮತ್ತು ಆಕೆಯ ಸಿಂಹವಾಹನಗಳು ಹೋರಾಟ ನಡೆಸಿ ಎಲ್ಲ ದುಷ್ಟ ಶಕ್ತಿಗಳನ್ನು ನಿರ್ಮೂಲನ ಮಾಡುತ್ತಾರೆ. ಶುಂಭ ನಿಶುಂಭರವರ ಪರವಾಗಿ ನಿಂತ ಮತ್ತೊಬ್ಬ ರಾಕ್ಷಸ ರಕ್ತಬೀಜ. ಇವನ ದೇಹದಿಂದ ಒಂದು ಹನಿ ರಕ್ತ ನೆಲಕ್ಕೆ ಬಿದ್ದರೂ ಆ ರಕ್ತವೇ ಬೀಜವಾಗಿ ಅವನಂಥ ಇನ್ನೊಬ್ಬ ರಕ್ಕಸ ಹುಟ್ಟುತ್ತಿದ್ದ.
ಮಹಾಮಾಯೆಯು ಕೈಯಲ್ಲಿದ್ದ ಆಯುಧದಿಂದ ಘಾಸಿ ಮಾಡಿದಾಗಲೆಲ್ಲ ಇವನ ರಕ್ತ ನೆಲಕ್ಕೆ ಚೆಲ್ಲಿ ಮತ್ತೊಬ್ಬ ಹುಟ್ಟಿ ಯುದ್ಧಕ್ಕೆ ತೊಡಗುತ್ತಿದ್ದ. ಈತ ಪಡೆದ ವರದ ಮಹಿಮೆಯಿಂದ ಎಲ್ಲೆಡೆ ರಕ್ತ ಬೀಜಾಸುರರೇ ತುಂಬಬಹುದೆಂಬ ಭೀತಿಯಿಂದ ದೇವತೆಗಳು ಕಂಗಾಲಾಗಿದ್ದರು. ಈತನ ಸಂಹಾರಕ್ಕಾಗಿ ಈಗಾಗಲೇ ಹಲವಾರು ಅವತಾರಗಳನ್ನು ತಾಳಿದ್ದ ದೇವಿ ಎಲ್ಲ ರೂಪಗಳಿಗಿಂತ ಘೋರವಾದ ಕಾಳರಾತ್ರಿಯ ರೂಪವನ್ನು ತಳೆಯುತ್ತಾಳೆ. ಹೋರಾಟದಲ್ಲಿ ಒಂದು ಹನಿ ರಕ್ತವೂ ಬೀಳದಂತೆ ತನ್ನ ಬೃಹತ್ತಾದ ನಾಲಿಗೆಯನ್ನು ಹೊರಚಾಚಿ ಅಸುರನ ರಕ್ತವನ್ನು ಕುಡಿಯುತ್ತಾಳೆ. ಆಕೆಯ ಆಯುಧಗಳ ಪ್ರಹಾರಕ್ಕೆ ರಕ್ತಬೀಜ ಹತನಾಗುತ್ತಾನೆ. ಶುಂಭ ನಿಶುಂಭ ತಾವು ಈವರೆಗೆ ಬಿಟ್ಟ ಎಲ್ಲ ಅಸುರರು ದೇವಿಯ ಕೈಯಲ್ಲಿ ಸಾಯುತ್ತಿದ್ದಾರೆ ಎಂಬುದನ್ನು ತಿಳಿದು ಕೆಂಡಮಂಡಲರಾಗಿ ಸೃಷ್ಟಿಕರ್ತ ಬ್ರಹ್ಮನ ಕುರಿತು ಘೋರ ತಪಸ್ಸನ್ನು ಮಾಡಿ ತಮಗೆ ಯಾವುದೇ ಪುರುಷರಿಂದಾಗಲಿ ಅಥವಾ ಪ್ರಾಣಿಗಳಿಂದಾಗಲಿ ಸಾವು ಬರಬಾರದೆಂದು ವರವನ್ನು ಪಡೆಯುತ್ತಾರೆ. ಆದರೆ ಸ್ತ್ರೀಯೊಬ್ಬಳಿಂದ ಸಾವು ಬರಬಹುದೆಂಬ ಅರಿವು ಅವರಿಗಿರಲಿಲ್ಲ. ಎಲ್ಲ ಬಲಶಾಲಿ ಅಸುರರು ಅಸುನೀಗಿದ ಬಳಿಕ ನೇರವಾಗಿ ಶುಂಭ ನಿಶುಂಭರೇ ಯುದ್ಧಕ್ಕಿಳಿದು ಹತರಾಗುತ್ತಾರೆ. ಹೀಗೆ ದುರ್ಗಾದೇವಿಯು ಲೋಕ ಕಲ್ಯಾಣಕ್ಕಾಗಿ ದುಷ್ಟ ಅಸುರರನ್ನು ಸದೆಬಡಿದು ಶಾಂತಿ ನೆಲೆಸುವಂತೆ ಮಾಡಿರುವುದನ್ನು ಈ ಕಥೆಗಳಿಂದ ತಿಳಿಯಬಹುದಾಗಿದೆ. ಧನ್ಯವಾದಗಳು.